ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MSN Bangalore Cartoon ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅಲ್ಲ ಶಿಲ್ಪ, ಹಿಂಗ ಸುಳ್ಳು ಹೇಳ್ಬಿಟ್ಟು ಹೋಗೋದು ಅತ್ತೆಗೆ? ನನಗೆ ನಿಜ ಗೊತ್ತಿದ್ರು ಬಾಯಿ ಬಿಡೋಕ್ಕಾಗ್ಲಿಲ್ವಲ್ಲ. ಛೇ, ಇವ್ರು ಬೇರೆ ಇನ್ನೂ ಬರಲಿಲ್ಲ. ಹೇಳೋಣ ಅಂತ ಅಂದರೆ ಎಲ್ಲಿ ಹೋಗಿದರೋ ಅಪ್ಪ. ಅಯ್ಯೋ, ನನಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಹೇಳಲೇಬೇಕು ಅತ್ತೆಗೆ. ಹೇಳೋಣ ಅಂತಂದರೆ ಯಾಕೋ ಸರಿ ಹೋಗೋದಿಲ್ಲ. ಆಮೇಲೆ ಇವ್ರು ನನಗೆ ಬೈದರೆ, ಏನಕ್ಕೆ ಹೇಳಕ್ಕೆ ಹೋದೆ, ನನಗೆ ಹೇಳಬೇಕಲ್ವಾ ಫಸ್ಟು ಅಂತ. ಅಯ್ಯೋ, ಯಾಕೆ ಬೇಕಪ್ಪ, ಫೋನ್ ಮಾಡಿ ಕೇಳ್ಬಿಡೋಣ ಎಲ್ಲಿ ಬರ್ತಾ ಇದ್ದಾರೆ ಅಂತ. ಹಲೋ ಹಲೋ ರೀ, ಎಲ್ಲಿ ಬರ್ತಾ ಇದ್ದೀರಾ?
ಆ ಶಿಲ್ಪ, ಆನ್ the way ಬರ್ತಾ ಇದ್ದೀನಿ ಡ್ಯೂಟಿ ಮುಗಿಸ್ಕೊಂಡು. ಯಾಕೆ, ಏನು ಸಮಾಚಾರ? ಫೋನ್ ಮಾಡಿಬಿಟ್ಟಿದ್ಯಲ್ಲ?
ಏನಿಲ್ಲ ರೀ, ನಿಮ್ಮ ಹತ್ರ ಏನೋ ಮಾತಾಡಬೇಕಿತ್ತು, ಅದು ಏನೋ ಹೇಳಬೇಕಿತ್ತು.
ಏನೋ ಹೇಳಬೇಕಿತ್ತಾ? ಹೆಂಗೋ ಮನೆಗೆ ಬರ್ತಿದ್ನಲ್ಲ, ಏನಕ್ಕೆ ಇಷ್ಟು ಅರ್ಜೆಂಟಲ್ಲಿ ಫೋನ್ ಮಾಡಿದೆ? ಎಲ್ಲರೂ ಆರಾಮಾಗಿದ್ದಾರೆ ತಾನೇ?
ಎಲ್ಲರೂ ಆರಾಮಾಗಿದ್ದಾರೆ ರೀ. ಅಂದರೂ ನಿಮ್ಮ ಹತ್ರ ಏನೋ ಅರ್ಜೆಂಟಾಗಿ ಏನೋ ಹೇಳಬೇಕಿತ್ತು. ಎಷ್ಟೊತ್ತಾಗುತ್ತೆ ಇನ್ನೂ ಬರೋದು?
ಏನೋ ಹೇಳಬೇಕಿತ್ತಾ? ಹಾಂ ಹಾಂ ಹಾಂ, ಬಂದೇ ಇರು, ಬಂದೇ ಇರು. ಅರ್ಥ ಆಯಿತು, ಅರ್ಥ ಆಯಿತು ನನಗೆ. ಬಂದೆ ಬಂದೆ. ನೀನು ಹುಷಾರಾಗಿರು, ಆರಾಮಾಗಿರು, ಆರಾಮಾಗಿ ಮಲ್ಕೋ, ಆಯ್ತಾ? ನಾನು ಬೇಗ ಬಂದ್ಬಿಡ್ತೀನಿ, ಬೇಗ ಬಂದ್ಬಿಡ್ತೀನಿ ಚಿನ್ನ. ಬಾಯ್ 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 ಬಾಯ್.
ಅಯ್ಯೋ ದೇವ್ರೇ, ಏನು ಇವ್ರು ಈ ಥರ ಮಾತಾಡಿದ್ರಲ್ಲ? ರೆಸ್ಟ್ ಮಾಡು, ಮಲ್ಕೋ, ಬರ್ತೀನಿ, ಬೇಗ ಬಂದ್ಬಿಡ್ತೀನಿ, ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ. ಏನು ಅರ್ಥ ಮಾಡ್ಕೊಂಡ್ರು ಏನೋ ದೇವ್ರೇ. ಯಾಕೋ ಅಮ್ಮ ನೆನಪಾಗ್ತಿದಾರಲ್ಲ. ಬಂದು 15 ದಿನ ಆಯಿತು ನಾನು ಇಲ್ಲಿಗೆ. ಅಮ್ಮಂಗೆ ಫೋನೇ ಮಾಡಿಲ್ಲ, ಸರಿಯಾಗಿ ಮಾತಾಡೋಕ್ಕೆ ಆಗಿಲ್ಲ. ಮಾಡೋಣ ಮಾಡೋಣ, ಫೋನ್ ಮಾಡೋಣ. ಹಲೋ ಲಕ್ಷ್ಮಿ ಮಗಳೇ, ಚೆನ್ನಾಗಿದ್ದೀನಮ್ಮ? ಹ್ಞೂ ನಮ್ಮ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ? ಅಪ್ಪ ಚೆನ್ನಾಗಿದ್ದಾರಾ? ಹ್ಞೂ ನಮ್ಮ ಲಕ್ಷ್ಮಿ, ನಾನು ಚೆನ್ನಾಗಿದ್ದೀನಿ, ನಿಮ್ಮ ಅಪ್ಪನೂ ಚೆನ್ನಾಗಿದ್ದಾರೆ. ಆದರೂ ನಿನ್ನನ್ನು ಕಳಿಸ್ಕೊಟ್ಟಾಗಿಂದ ಯಾಕೋ ಇಬ್ರಿಗೂ ಬೇಜಾರು ಕಣಮ್ಮ. ಮನೆಯೆಲ್ಲ ಖಾಲಿ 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 ಅಂತ ಅನ್ಸುತ್ತೆ. ನಿನ್ನನ್ನು ನಿಮ್ಮ ಅತ್ತೆ ಮಾವ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೇನಮ್ಮ? ಹ್ಞೂ ನಮ್ಮ, ಇಲ್ಲಿ ನನ್ನನ್ನು ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ, ಪ್ರೀತಿಯಿಂದ ನೋಡ್ಕೋತಾರೆ. ನನ್ನ ಗಂಡ ಅಂತೂ ನಾನಂದರೆ ಪ್ರಾಣ ಅವರಿಗೆ. ನಮ್ಮ ಅತ್ತೆಗೂ ಅಷ್ಟೇ ಕಣಮ್ಮ, ನಾನಂದರೆ ತುಂಬ ಇಷ್ಟ. ಮನೆಯವ್ರಿಗೆಲ್ಲರಿಗೂ ನಾನಂದರೆ ತುಂಬ ಇಷ್ಟ ಕಣಮ್ಮ. ಅದಕ್ಕೆ ನೋಡು, ನೀನು ಫೋನ್ ಮಾಡೋಕ್ಕೂ ನನಗೆ ಟೈಮ್ ಇಲ್ಲ. ಹೋಗ್ಲಿ ಬಿಡಮ್ಮ, ನನಗೆ ಫೋನ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೀನು ಆರಾಮಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಮತ್ತೆ ಇನ್ನೇನಮ್ಮ ಸಮಾಚಾರ? ಅಮ್ಮ, ಏನು ಗೊತ್ತೇನಮ್ಮ, ಏನೋ ಒಂದು ವಿಷಯ ಹೇಳಬೇಕಿತ್ತು, ಯಾರಿಗೂ ಹೇಳ್ಬೇಡ ಕಣಮ್ಮ. ಹೌದಾ, ಏನಮ್ಮ? ಏನೂ ಪ್ರಾಬ್ಲಮ್ ಇಲ್ಲ ತಾನೇ? ಅಯ್ಯೋ ಇಲ್ಲ ಅಮ್ಮ, ನನ್ನ ಬಗ್ಗೆ ಅಲ್ಲ ಕಣಮ್ಮ, ಅದೇ ನನ್ನ ನಾದಿನಿ ಶಿಲ್ಪ ಇದ್ದಾಳಲ್ಲ, ಅವಳ ಬಗ್ಗೆ. ಶಿಲ್ಪನಾ? ಏನಾಯಿತು? ಏನಿಲ್ಲ ಕಣಮ್ಮ, ನಾನಿವತ್ತು ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇದ್ನ. ಮಾವನವರು ತರಕಾರಿ ತಂದಿದ್ರು, ಹಾಲಲ್ಲಿ ಇಟ್ಟಿದ್ದೆ, ತಗೊಂಬರೋಣ ಅಂತ ಹೋದೆ ಕಣಮ್ಮ. ಅವಳು ಅಡುಗೆ ಮನೇಲಿ ಯಾರೂ ಇಲ್ಲ ಅಂತ ನೋಡ್ಕೊಂಡು ಬಂದ್ಬಿಟ್ಟು ಅದು ಯಾವುದೋ ಹುಡುಗನ ಜೊತೆ ಫೋನಲ್ಲಿ ಮಾತಾಡ್ತಿದ್ಲು ಕಣಮ್ಮ. ನಾನು ಆಮೇಲೆ ತರಕಾರಿ ತೊಗೊಂಡು ಅಡುಗೆ ಮನೆಗೆ ಬಂದೆ, ಮಾತಾಡ್ತಿದ್ಲು, ಎಲ್ಲ ಕೇಳಿಸ್ಕೊಂಡೆ. ಆಮೇಲೆ ನಾನೇನು ಕೇಳಕ್ಕೆ ಹೋಗಲಿಲ್ಲ ಕಣಮ್ಮ, ವಾಪಸ್ ಬಂದ್ಬಿಟ್ಟೆ. ಗೊತ್ತು ನೋಡಿದ್ರು ನೋಡ್ದಿರೋ ಥರ ಬಂದ್ಬಿಟ್ಟೆ. ಆಮೇಲೆ ಹುಡುಗ ಕರ್ದ ಅನ್ಸುತ್ತೆ ಎಲ್ಗೋ, ಅವಳು ಬಂದ್ಬಿಟ್ಟು ನಮ್ಮ ಅತ್ತೆ ಹತ್ರ, ಅಮ್ಮ ಇಲ್ಲೇ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ಪ್ರಾಜೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಎಷ್ಟು ಡೀಸೆಂಟಾಗಿ ರೆಡಿ ಆಗ್ಬಿಟ್ಟು ಹೋದ್ಲು ಗೊತ್ತೇನಮ್ಮ. ಎಲ್ಲ ನನಗೆ ಗೊತ್ತಿದ್ದು ಏನೂ ಹೇಳೋಕ್ಕಾಗಲಿಲ್ಲ ಅಮ್ಮ. ಇವ್ರಿಗೆ ಹೇಳೋಣ ಅಂತ ಕಾಯ್ತಾ ಇದ್ದೀನಿ, ಅದಕ್ಕೆ ಮನೆಗೆ ಬರಲಿ ಅಂತ ಕಾಯ್ತಾ ಇದ್ದೀನಿ ಕಣಮ್ಮ. ಹೇಳ ಬೇಡ ಗೊತ್ತಾಗ್ತಿಲ್ವಲ್ಲಮ್ಮ. ಮಗಳೇ, ನೀನೊಂದು ಕೆಲಸ ಮಾಡು, ನಿನ್ನ ಗಂಡಂಗೆ ಏನು ಹೇಳಕ್ಕೆ ಹೋಗ್ಬೇಡ. ಯಾಕಂದರೆ ಅವಳು ಇನ್ನೂ ಚಿಕ್ಕವಳಲ್ವಾ, ಗೊತ್ತಾಗದೆ ಏನಾದರೂ ಈ ಥರ ಮಾಡ್ತಿರ್ಬೋದು. ಅದು ಯಾರು ಅಂತ ಕಂಡಿಡ್ಬಿಟ್ಟು ನೀನೇ ತಿಳ್ಕೊಂಡು ನೀನೇ ಪರ್ಸ್ನಲಾಗಿ ಅವಳಿಗೆ ಬುದ್ಧಿ ಹೇಳಮ್ಮ. ಈ ಥರ ಎಲ್ಲ ಹೇಳಿದ್ರೆ ನೋಡು ಅವಳಿಗೂ ಕೋಪ ಬರುತ್ತೆ ನಿನ್ನ ಮೇಲೆ. ನೋಡು ನನ್ನ ಬಗ್ಗೆ ಚಾಡಿ ಹೇಳಿದ್ರು ತಂದಿಟ್ರು ಅಂತ ನಿನ್ನ ಮೇಲೆ ಬೇಜಾರಾಗ್ಬೋದು ಅವಳಿಗೆ. ಆಮೇಲೆ ನಿನ್ನ ಗಂಡಂಗೂ ಅಷ್ಟೇ, ನೋಡು ನನ್ನ ತಂಗಿ ಬಗ್ಗೆ ಹಿಂಗೆಲ್ಲ ಹೇಳ್ತಾರೆ, ನನ್ನ ಮೇಲೆ ನಂಬಿಕೆನೇ ಇಲ್ಲ ನನ್ನ ತಂಗಿ ಮೇಲೆ ಅಂತ ಏನಾದರೂ ಅನ್ಕೋಬೋದಲ್ವಾ. ಅದಕ್ಕೆ ಫುಲ್ಲು ನೀನು ತಿಳ್ಕೊ ಫಸ್ಟು ಯಾರು ಏನು ಕತೆ ಏನಂತ, ಆಮೇಲೆ ನೀನೇ ಅವಳಿಗೆ ಬುದ್ಧಿ ಹೇಳು. ಅಂದರೆ ಅವಳು ಕೇಳಿಲ್ಲ ಅಂತ ಅಂದರೆ ಆಮೇಲೆ ನೀನು ಹೇಳು. ಹೀಗೆ ಮಾಡಮ್ಮ. ಹೌದಮ್ಮ? ಛೇ, ನಾನು ಬೇರೆ ಇವ್ರಿಗೆ ಫೋನ್ ಮಾಡಿಬಿಟ್ಟು ಎಲ್ಲಿದ್ದೀರಾ ಬೇಗ ಬನ್ನಿ, ಏನೋ ಮಾತಾಡಬೇಕು ನಿಮ್ಮ ಹತ್ರ ಅರ್ಜೆಂಟು ಅಂತ ಹೇಳ್ಬಿಟ್ಟೆ. ಇವರು ಸರಿ ಸರಿ ಆಯಿತು ನೀನು ರೆಸ್ಟ್ ಮಾಡು, ಬಂದ್ಬಿಡ್ತೀನಿ ಬೇಗ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ರು ಕಣಮ್ಮ. ಹೋಗ್ಲಿ ಬಿಡಮ್ಮ, ಬಂದಮೇಲೆ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತೀನಿ. ಸರಿನಮ್ಮ, ಆಯಿತು ಬಾಯ್. ಸರಿ ಮಗಳೇ, ಹುಷಾರು, ಬಾಯ್. ಛೇ, ನಾನು ಬೇರೆ ಇವರಿಗೆ ಬನ್ನಿ ಏನೋ ಹೇಳಬೇಕು ಅಂತ ಹೇಳ್ಬಿಟ್ನಲ್ಲ, ಬಂದು ಕೇಳಿದ್ರೆ ಏನಪ್ಪ ಹೇಳೋದು? ಅಯ್ಯೋ, ನನಗಂತೂ ತಲೆ ಕೆಟ್ಟೋಗ್ತಾ ಇದೆ. ಆ ಥರದಲ್ಲಿ ಏನೇನೋ ಮಾಡಿಬಿಡ್ತೀನಿ ನಾನು. ನಮ್ಮ ಅಮ್ಮಂಗೆ ಫಸ್ಟೇ ಫೋನ್ ಮಾಡಿ ಕೇಳಿ ಇವ್ರಿಗೆ ಹೇಳಬೇಕಿತ್ತು. ಏನಪ್ಪ ಮಾಡೋದು? ಅವ್ರು ಬರೋವರೆಗೂ ಯಾರು ಸುಮ್ಮನೆ ಕೂತಿರ್ತಾರೆ, ಹೇಳೋ ಹಾಗೂ ಇಲ್ಲ. ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ.
ಅಯ್ಯೋ ಪಾಪ, ನನಗೋಸ್ಕರ ಕಾದು ಕಾದು ಟಯರ್ಡಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ. ಇರು, ಮೆಲ್ಲಕ್ಕೆ ಎದ್ದೊಳ್ಸೋಣ. ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಓ ಬಂದ್ರಾ? ನಿಮಗೋಸ್ಕರ ಕಾದು ಕಾದು ಸಾಕಾಗಿ ನಿದ್ದೆ ಬಂದ್ಬಿಡ್ತು ರೀ. ಇರಿ ಎದೊಳ್ತೀನಿ.
ನಿಧಾನ ಲಕ್ಷ್ಮಿ, ನಿಧಾನ.
ನಿಧಾನನಾ? ಏನ್ರಿ ಹೇಳ್ತಿದ್ದೀರಾ? ನನಗೇನಾಗಿದೆ?
ಈ ಕಳ್ಳಿ, ನನ್ನ ಹತ್ರನೇ ಮುಚ್ಚಿಡ್ತಿದ್ಯಾ ನೀನು?
ಮುಚ್ಚಿಡ್ತಿದ್ದೀನಾ ನಾನಾ? ಏನೇನೋ ಹೇಳ್ತಿದ್ದೀರಲ್ಲ, ಇದೇನಿದು ಸ್ವೀಟ್ ಬಾಕ್ಸ್ ಬೇರೆ ತೊಗೊಂಬಂದಿದ್ದೀರಾ ಯಾಕೆ?
ಏ ಅದೇ ಲಕ್ಷ್ಮಿ, ನೀನೇನೋ ಮಾತಾಡಬೇಕು ಅರ್ಜೆಂಟು ಅಂತ ಹೇಳ್ದಲ್ಲ, ನನಗೆ ಗೊತ್ತಾಯಿತು, ಅದಕ್ಕೆ ಸ್ವೀಟ್ ಬಾಕ್ಸ್ ತೊಗೊಂಬಂದ್ಬಿಟ್ಟೆ.
ರೀ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ, ಆ ಥರ ಏನೂ ಇಲ್ಲ.
ಓಹ್ ಹೌದಾ? ನಾನೇನೋ ನೀನು ಗುಡ್ ನ್ಯೂಸ್ ಕೊಡ್ತಾ ಇದೆಯೇನೋ ಅದಕ್ಕೆ ಈ ರೀತಿ ಹೇಳ್ತಾ ಇದೀಯಾ ಅಂತ ಅಂದ್ಕೊಂಡೆ. ಮತ್ತು ಇನ್ನೇನು ವಿಷಯ, ಏನಕ್ಕೆ ಅಷ್ಟು ಅರ್ಜೆಂಟಾಗಿ ಬರೋಕ್ಕೆ ಹೇಳಿದೆ?
ಅದು ನನ್ಗೆ ಯಾಕೋ ನಿಮ್ಮನ್ನು ನೋಡಬೇಕು ಅಂತ ತುಂಬ ಅನಿಸ್ಬಿಡ್ತು ರೀ, ಅದಕ್ಕೆ ನಾನು ಯಾವ ರೀತಿ ಕರೆದೆ ಅಷ್ಟೆ.
ಹೋಗಲಿ ಬಿಡು. ನನ್ನ ಲಕ್ಷ್ಮಿಗೆ ನನ್ನ ನೋಡಬೇಕು ಅಂತ ಅನಿಸ್ದಾಗೆಲ್ಲ ಹೀಗೇನ ಕರೆಯೋದು? ಇನ್ಮೇಲೆ ಹೀಗೆಲ್ಲ ಕರಿಬೇಡಮ್ಮ, ಆಮೇಲೆ ನಾನೇನೇನೋ ಅಂದ್ಕೊಂಡ್ಬಿಡ್ತೀನಿ ನೋಡು.
ಸರಿ ಸರಿ ಸರಿನಪ್ಪ, ಆಯಿತು.
ಹಾಂ, ಅಂದಾಗೆ ಮರ್ತೇ ಬಿಟ್ಟೆ ನೋಡು. ಅಮ್ಮ ಲಕ್ಷ್ಮಿನ ಕರಿ ಮಾತಾಡಬೇಕು ಅಂತ ಹೇಳ್ತಾ ಇದ್ರು. ಹಾಲಲ್ಲೇ ಕೂತಿದ್ದಾರೆ, ಬಾ ಹೋಗೋಣ.
ಹಾಂ ಸರಿ ಆಯಿತು, ನಡೀರಿ ಹೋಗೋಣ. ಹಾಂ ಬಾರಮ್ಮ ಬಾರಮ್ಮ ಲಕ್ಷ್ಮಿ, ನಾನೇ ಹೇಳಿ ಕಳಿಸ್ದೆ ರವಿ ಹತ್ರ ಕರ್ಕೊಂಬಾ ಲಕ್ಷ್ಮಿನ ಅಂತ. ಬಾಬಾ. ಹಾಂ ಹೇಳಿ ಅತ್ತೆ, ಏನೋ ಮಾತಾಡಬೇಕು ಅಂತ ಹೇಳಿದ್ರಲ್ಲ. ಏನಿಲ್ಲ ಕಣಮ್ಮ ಲಕ್ಷ್ಮಿ, ಮದುವೆ ಆಗಿ 15 ದಿನ ಆಯ್ತಲ್ಲ, ಎಲ್ಲಾದರೂ ಹೊರಗಡೆ ಕಳ್ಸೋಣ ನಿಮ್ಮನ್ನ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದೇ ರವಿ ಹೇಳಿದ್ನಲ್ಲ ನಿನ್ನ ಹತ್ರ, ಸಿಂಗಾಪುರ್ಗೆ ಹೋಗೋಣ ಅಂತ ಹೇಳಿದ್ದ ತಾನೇ? ಹಾಂ ಅತ್ತೆ ಹೇಳಿದ್ರು. ಅದೇ ಕಣಮ್ಮ, ನಾಳೆಗೆ ಟಿಕೆಟ್ ಬುಕ್ ಆಗಿತ್ತು, ನಾಳೆ ಹೊರಟ್ಬಿಡಿ ಆಯಿತಾ? ಆರಾಮಾಗಿ ಒಂದು ವಾರ ಎಂಜಾಯ್ ಮಾಡ್ಕೊಂಡು ಬನ್ನಿ. ಇಲ್ಲಿದೇನು ತಲೆ ಕೆಡ್ಸ್ಕೊಂಬಿಡಿ. ನೀನು ಅಷ್ಟೇ ರವಿ, ಆಫೀಸಿಗೆ ರಜೆ ಹಾಕಿದ್ಯಾ ತಾನೇ?
ಹ್ಞೂ, ನಮ್ಮ ಆಫೀಸಿಗೆ ರಜೆ ಹಾಕಿದ್ದೀನಿ.
ಮತ್ತೆ ಇನ್ನೇನು, ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ, ಮತ್ತು ಏನೇನು ಬೇಕು ಅಲ್ಲಿಗೆ ಅಂತ ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಿಮಗೆ, ಆಯಿತಾ? ಅದು ಅತ್ತೆ, ಏನಕ್ಕತ್ತೆ ಅಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡಿಕೊಂಡು ಸುಮ್ಮನೆ ಏನಕ್ಕೆ ಹೇಳಿ ಅಷ್ಟು ದೂರ? ನನಗೂ ಯಾಕೋ ನಿಮ್ಮನ್ನೆಲ್ಲ ಬಿಟ್ಟು ಇರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ ನಿಮ್ಮನ್ನ ಅಂತ ಅನ್ನಿಸ್ತಾ ಇದೆ. <laughs> ಅಲ್ಲ ಲಕ್ಷ್ಮಿ, ಎಲ್ಲ ಹೆಣ್ಮಕ್ಳು ಮದುವೆ ಆದಮೇಲೆ ಸ್ವಲ್ಪ ದಿನ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರಬೇಕಪ್ಪ ಅಂತ ಆಸೆ ಪಟ್ಟರೆ, ನೀನೇ ನಮ್ಮ ಅತ್ತೆ ಜೊತೆಗಿರಬೇಕು ಅಂತ ಆಸೆ ಪಡ್ತಿದ್ಯಲ್ಲ, ಇವೆಲ್ಲ ಇದ್ದಿದ್ದೆ. ನೀನು ಹೋಗ್ಬಿಟ್ಟು ಬಾ, ಆಮೇಲೆ ನಾವೆಲ್ಲ ಒಟ್ಟಿಗೆ ಇದ್ದಿದ್ದೆ ಅಲ್ವಾ? ನಮ್ಮ ಕಾಲದಲ್ಲಂತೂ ಅಲ್ಲೆಲ್ಲೂ ಹೋಗೋಕ್ಕಾಗಲಿಲ್ಲ, ಬರೀ ಹಳ್ಳಿಲೇ ಇದ್ದಿದ್ದು. ಹಾಗಾಗಿ ನೀವಾದರೂ ಚೆನ್ನಾಗಿರಲಿ ಅಂತ ನಾವಿಷ್ಟು ಕಷ್ಟಪಟ್ಟು ದುಡ್ದು ಕೂಡಿಟ್ಟಿರೋದು ಏನಕ್ಕೆ? ನಿಮ್ಮ ಸುಖ ಶಾಂತಕ್ಕೋಸ್ಕರ ತಾನೇ. ಆರಾಮಾಗಿರಿ, ನಮ್ಗಷ್ಟೇ ಸಾಕು.
ಏ ಶಿಲ್ಪ, ಏನೇ ನಿನ್ನ ಅವಸ್ಥೆ?
ಅಯ್ಯೋ, ನಮ್ಮ ಅಣ್ಣ ಬೇರೆ ನನ್ನನ್ನು ಮಾತಾಡಿಸ್ತಾ ಇದ್ದಾನಲ್ಲ. ಇವತ್ತು ಬೇರೆ ಪಾರ್ಟಿ ತುಂಬ ಜೋರಾಗ್ಬಿಡ್ತು ಶರತ್ ಜೊತೆ. ಅವ್ರಿಗೇನಾದರೂ ಗೊತ್ತಾದರೆ ನಮ್ಮ ಅಣ್ಣಂಗೆ ಅಪ್ಪ ಚೆನ್ನಾಗಿ ಬೈದಾಕ್ಬಿಡ್ತಾನಪ್ಪ. ನಮ್ಮ ಅಮ್ಮಂಗೂ ಗೊತ್ತಾಗೋದು ಬೇಡ. ಸುಮ್ಮನೆ ಸೈಲೆಂಟಾಗಿ ಹೋಗಿ ರೂಮಲ್ಲಿ ಹೋಗಿ ಮಲ್ಕೊಬಿಡೋಣ, ಏನು ಮಾತಾಡೋದೇ ಬೇಡ.
ಏ ಶಿಲ್ಪ, ನಿಂತ್ಕೋ, ನಿನಗೆ ಹೇಳ್ತಿರೋದು. ನಿಮ್ಮ ಅಣ್ಣ ಹೇಳ್ತಿಲ್ವಾ, ಕೇಳಿಸ್ತಿಲ್ವಾ ನಿನಗೆ? ಸುಮ್ಮನೆ ಹೋಗ್ತಿದ್ಯಾ ನೀನು? ಶಿಲ್ಪ, ಏನಾಯ್ತು, ಮಾತಾಡು.
ಅತ್ತಿಗೆ, ಅತ್ತಿಗೆ, ಯಾಕೋ ತುಂಬ ತಲೆ ನೋಯ್ತಿದೆ ಅತ್ತಿಗೆ. ನಿದ್ದೆ ತುಂಬ ಬರ್ತಾ ಇದೆ ಅತ್ತಿಗೆ. ಕಾಲೆಲ್ಲ ಹೆಂಗೆಂಗೋ ತೇಲಾಡ್ತಾ ಇದೆ ಅತ್ತಿಗೆ.
ಏನು ಕಾಲೆಲ್ಲ ತೇಲಾಡ್ತಿದ್ಯಾ? ಏನಾಯ್ತು ಶಿಲ್ಪ, ಏನಾಯ್ತು ಹೇಳು.
ಅಯ್ಯಯ್ಯೋ, ನಾನು ಏನೇನೋ ಹೇಳ್ತಾ ಇದ್ದೀನಲ್ಲ. ಇವರು ಡೌಟ್ ಬರೋಕ್ಕಿಂತ ಮುಂಚೆಗೆ ರೂಮ್ಗೆ ಹೋಗಿ ಸೇರ್ಕೊಬೇಕಪ್ಪ, ಇಲ್ಲಾಂದರೆ ಬಾಯಿ ಬಿಡಿಸ್ಕೊಂಡ್ಬಿಡ್ತಾರೆ ಇವರು.
ತು, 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 ತು. ಏನಿದು ಶಿಲ್ಪ, ಇಷ್ಟು ಗಬ್ಬು ವಾಸನೆ ಬರ್ತಾ ಇದೆ? ಏನು ತಿನ್ಕೊಂಡು ಬಂದೆ, ಏನು ಕುಡ್ಕೊಂಡು ಬಂದೆ? ತೂ, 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 ವಾಂತಿ ಬರ್ತಾ ಇದೆ ನನಗೆ. ಅದಕ್ಕೆ ಜಾಗ ಬಿಡಿ ಪ್ಲೀಸ್, ಅದಕ್ಕೆ ನಿದ್ದೆ ಬರ್ತಾ ಇದೆ, ಜಾಗ ಬಿಡಿ. ಶಿಲ್ಪ ನಿಲ್ಲು, ಶಿಲ್ಪ ನಿಲ್ಲು.
ಅಮ್ಮ, ಏನಮ್ಮ ಇದು ಶಿಲ್ಪನ ಕತೆ? ಎಲ್ಲಿಗೆ ಹೋಗಿದ್ಲವಳು?
ಲೋ, ಅವಳು ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ಪ್ರಾಜೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ಹೋದವಳು ಇವಾಗ ಬಂದಿದ್ದಾಳೆ ಈ ಅವತಾರದಲ್ಲಿ. ಏನಾಗಿದೆ ಅವಳಿಗೆ? ಏನಕ್ಕೆ ಆ ಥರ ಸಪ್ಪಗೋದ್ಲು? ಏನು ಮಾತಾಡಲೇ ಇಲ್ಲ. ಅದು ಅತ್ತೆ, ಪಾಪ ಅವಳಿಗೆ ಟಯರ್ಡ್ ಆಗಿದೆ ಅಂತ ಅನ್ಸುತ್ತೆ, ಅದಕ್ಕೆ ನಿದ್ದೆ ಬರ್ತಾ ಇದೆ, ಸುಸ್ತಾಗ್ತಿದೆ ಅಂತ ಹೇಳಿದ್ಲು ನನ್ನ ಹತ್ರ. ಏನು ಬೇಜಾರು ಮಾಡ್ಕೊಬಿಡಿ ಬಿಡಿ ಅತ್ತೆ, ಪಾಪ ಇನ್ನೂ ಚಿಕ್ಕೋಳಲ್ವಾ, ಫ್ರೆಂಡ್ ಜೊತೆ ಡೀಪ್ ಸ್ಟಡಿ ಇತ್ತು ಅಂತ ಅನ್ಸುತ್ತೆ, ಹೋಗ್ಲಿ ಬಿಡಿ, ಮಲ್ಕೊಳ್ಳಿ. ಸರಿ ಅತ್ತೆ, ನಾನು ಹೋಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋತೀನಿ, ನೀವು ಆರಾಮಾಗಿರಿ, ಅವಳ ಬಗ್ಗೆ ಏನೂ ತಲೆ ಕೆಡ್ಸ್ಕೊಂಬಿಡಿ, ನಾನು ನೋಡ್ಕೋತೀನಿ ಅವಳ ಬಗ್ಗೆ, ನೀವು ಹೋಗಿ ಮಲ್ಕೊಳ್ಳಿ ಅತ್ತೆ. ಏನು ಕಣಮ್ಮ ಲಕ್ಷ್ಮಿ, ಅವಳ ಜವಾಬ್ದಾರಿ ಎಲ್ಲ ನಿನಗೆ ಕೊಟ್ಟಿದ್ದೀನಿ, ನೀನೇ ನೋಡ್ಕೋಬೇಕಣಮ್ಮ ಅವಳನ್ನ. ಸರಿ ರವಿ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಹೋಗಿ ಮಲ್ಕೋತೀನಿ.
ಲಕ್ಷ್ಮಿ, ಏನಿದು? ಏನು ಹೇಳ್ತಿದ್ಯಾ ಅಮ್ಮನ ಹತ್ರ? ಅವಳು ನೋಡಿದ್ರೆ ಡ್ರಿಂಕ್ಸ್ ಮಾಡಿದಾಳೇನೋ ಅಂತ ನನಗೆ ಡೌಟ್ ಬರ್ತಾ ಇದೆ. ನೀನು ನೋಡಿದ್ರೆ ಏನೇನೋ ಹೇಳ್ತಿದ್ದೀಯಲ್ಲ ಅಮ್ಮನ ಹತ್ರ.
ರೀ ಪ್ಲೀಸ್ ಜೋರಾಗಿ ಮಾತಾಡ್ಬಿಡಿ, ನಾನೆಲ್ಲ ಹೇಳ್ತೀನಿ ರೂಮಲ್ಲಿ, ನಡೀರಿ.
ಲಕ್ಷ್ಮಿ, ಏನೋ ಹೇಳಬೇಕು ಅಂತ ಕರ್ಕೊಂಬಂದಲ್ಲ, ಏನು ವಿಷಯ ಹೇಳು, ಏನು ಮುಚ್ಚಿಡಕ್ಕೆ ಹೋಗ್ಬಿಡ. ಶಿಲ್ಪನ್ ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ, ಏನಕ್ಕೆ ಅವಳು ಆ ಥರ ಮಾಡ್ತಿದ್ದಾಳೆ ಅಂತ ಏನು ಹೇಳ್ಬಿಡು ಲಕ್ಷ್ಮಿ.
ಅದು ರೀ, ನಾನು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನಿಮಗೆ. ಅದು ನಿನ್ನೆ ಏನಾಯಿತು ಅಂತ ಅಂದರೆ,
ಲಕ್ಷ್ಮಿ, ನನಗೆ ಸುಮ್ಮನೆ ಟೆನ್ಷನ್ ಕೊಡ್ತಿದ್ಯಾ ನೀನು. ಮೊದಲೇ ಆಫೀಸ್ ಕೆಲಸದಲ್ಲಿ ನಂಗೆ ತಲೆ ಕೆಟ್ಟೋಗಿದೆ, ಅದ್ರ ಮಧ್ಯದಲ್ಲಿ ಇದು ಬೇರೆನಾ? ಅದೇನಾಯಿತು ಹೇಳು ಲಕ್ಷ್ಮಿ.
ಇಲ್ಲಪ್ಪ, ನಾನು ಹೇಳ್ಬಿಡ್ತೀನಿ. ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ನಾನು ನಿಮ್ಮ ತಂಗಿ ಬಗ್ಗೆ ಚಾಡಿ ಹೇಳ್ತಿದ್ದೀನಿ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ನಾನು ಇರೋ ಜನ ನಾನು ಹೇಳ್ಬಿಡ್ತೀನಿ ರೀ ನಿಮ್ಮ ಹತ್ರ. ರೀ, ಅದು ಶಿಲ್ಪ ಯಾವುದೋ ಹುಡುಗನ ಲವ್ ಮಾಡ್ತಿದ್ದಾಳೆ ರೀ. ಅವನ ಜೊತೆನೇ ಹೊರಗಡೆ ಹೋಗಿದ್ದು ಇವತ್ತು. ನನಗೆ ಗೊತ್ತಿತ್ತು ವಿಷಯ, ಅವನ ಜೊತೆ ಹೋಗ್ತಾ ಇದ್ದಾಳೆ ಅಂತ. ಆದರೆ ನನ್ನ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ ರೀ. ಅತ್ತೆ ಅವ್ರಿಗೆ ಹೇಳೋಣ ಅಂತ ಅಂದ್ಕೊಂಡೆ, ಹೇಳಿದ್ರೆ ತಪ್ಪಾಗುತ್ತೇನೋ, ಒಂದು ಮಾತು ನಿಮಗೆ ಹೇಳ್ಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಯಾಕೋ ತಡಿ ನಾನೇ ಕಂಡಿಡಿಯೋಣ, ಆಮೇಲೆ ನೋಡೋಣ ಅಂತ ಸುಮ್ಮನಾದೆ ರೀ. ನೋಡಿದ್ರೆ ಹೀಗೆಲ್ಲ ಆಗೋಗ್ಬಿಟ್ಟಿದೆ. ದಯವಿಟ್ಟು ಕ್ಷಮಿಸ್ಬಿಡಿ ನನ್ನನ್ನು. ನನಗೆ ಮುಂಚೆನೇ ಹೇಳಬೇಕಿತ್ತು ನಿಮಗೆ, ಹೇಳಿದಿದ್ರೆ ಈಗೆಲ್ಲ ಆಗ್ತಿರ್ಲಿಲ್ವೇನೋ. ಏನು ಮಾಡಲಿ ನಾನು, ತಪ್ಪಾಯ್ತು ರೀ.
ಅಲ್ಲ, ಎಂಥ ಕೆಲಸ ಮಾಡಿದೆ ಲಕ್ಷ್ಮಿ? ನನಗೊಂದು ಫೋನ್ ಮಾಡಿ ತಿಳಿಸ್ಬೇಕು ತಾನೆ ಹಿಂಗಿಂಗೆ ಅಂತ. ಏನೋ ಮಾಡ್ತಿದ್ದೆ ನಾನು, ಅವಳಿಗೆ ಫೋನ್ ಮಾಡಿ ಬುದ್ಧಿ ಹೇಳೋದು ಇಲ್ಲ ಅಮ್ಮಂಗೆ ಹೇಳೋದು ಏನೋ ಒಂದು ಮಾಡ್ತಾಯಿದ್ದೆ. ನೀನು ತಪ್ಪು ಮಾಡಿದೆ. ನೋಡು, ಆಲೆ ಕುಡಿಯೋದು ಬೇರೆ ಕಲ್ತ್ಕೊ ಬಂದ್ಬಿಟ್ಟಿದ್ದಾಳೆ. ಒಂದು ಸತಿ ಕಲ್ತ್ಕೊಂಡ್ರೆ ತುಂಬ ಕಷ್ಟ ಅಲ್ವಾ, ನಿನಗೆ ಗೊತ್ತಲ್ವಾ?
ಹೌದೌದು ಹೌದು ರೀ. ಏನು ರೀ ಮಾಡೋದು, ನನಗೆ ತುಂಬ ಭಯ ಆಗ್ತಾ ಇದೆ ರೀ ನನಗೆ.
ಈಗ ಭಯ ಪಟ್ಕೊಂಡು ಏನು ಪ್ರಯೋಜನ ಹೇಳು? ಮುಂಚೆನೇ ಹೇಳಬೇಕಿತ್ತು. ಈ ಮನೆ ಸೊಸೆ ನೀನು, ಸ್ವಲ್ಪ ಜವಾಬ್ದಾರಿ ಬೇಡವಾ ನಿನಗೆ? ಈ ಥರ ಮುಚ್ಚಿಡೋದು ಸರಿನಾ? ನನ್ನ ಹತ್ರನಾದರೂ ಹೇಳ್ಬೇಕು ತಾನೆ, ಅಮ್ಮನ ಹತ್ರ ಬೇಡ, ಅವ್ರು ಗಾಬರಿ ಆಗ್ತಾರೆ. ನನ್ನ ಹತ್ರ ಹೇಳ್ಬೇಕು ತಾನೆ ನೀನು? ಇನ್ಮೇಲೆ ಅಷ್ಟೇ, ನಾನು ಹೇಳ್ತಾ ಇದ್ದೀನಿ ನೋಡು ಸೀರಿಯಸ್ ಆಗಿ. ಏನೇ ವಿಷಯ ಆಗಲಿ, ಚಿಕ್ಕ ಪುಟ್ಟದಾಗಲಿ, ಏನೇ ಆಗಲಿ, ಅದು ನನಗೆ ಹೇಳಲೇಬೇಕು ನೀನು. ಯಾವುದೇ ಕಾರಣಕ್ಕೂ ಏನನ್ನು ಮುಚ್ಚಿಡೋ ಆಗಿಲ್ಲ, ಗೊತ್ತಾಯ್ತಾ? ಸಾಕಾಗೋಗಿದೆ ನನಗೆ. ಆಫೀಸಲ್ಲಿ ನೋಡಿದ್ರೆ 108 ಟೆನ್ಷನು. ನನ್ನ ಕಷ್ಟ ಯಾರು ಕೇಳ್ತಾರೆ? ಮನೆಗೆ ಬಂದರೆ ಇವೆಲ್ಲ ನೋಡಬೇಕು ನಾನು. ಛೇ!
ರೀ, ತಪ್ಪಾಯ್ತು ರೀ, ಬೇಜಾರು ಮಾಡ್ಕೊಂಬಿಡ್ರಿ, ಕೋಪ ಮಾಡ್ಕೊಂಬಿಡ್ರಿ ರೀ. ರೀ, ಛೇ, ಎಂತ ಕೆಲಸ ಆಗೋಯ್ತು. ನಾನು ಹೇಳ್ಬೇಕಿತ್ತು ಇವರಿಗೆ, ನನಗೇನು ಗೊತ್ತಿತ್ತು ಹೀಗೆಲ್ಲ ಆಗುತ್ತೆ ಅಂತ. ಏನು ಮಾಡಲಿ ನಾನು ಇವಾಗ? ನಾಳೆ ಹನಿಮೂನ್ಗೆ ಬೇರೆ ಹೋಗೋದಿತ್ತು. ಛೇ, ಏನು ಮಾಡ್ತಾರೋ ಏನೋ. ಈ ಥರ ಬೇಜಾರು ಮಾಡ್ಕೊಂಡು ಹನಿಮೂನ್ ಹೇಗೆ ಹೋಗ್ಲಿ ನಾನು? ಹೇಗೆ ಮಾತಾಡಲಿ ಇವ್ರ ಜೊತೆಗೆ? ದೇವ್ರೇ, ಏನು ಮಾಡಲಿ? ಯಾರ ಹತ್ರ ಹೇಳಿ ನಾನು? ಓ, ಬಂತ ನನ್ನ ರೂಮು. ಕರೆಕ್ಟಾಗೆ ಬಂದಿದ್ದೀನಿ. ಇದು ನನ್ನ ರೂಮಾ ಇಲ್ಲ ನಮ್ಮ ಅಣ್ಣನ ರೂಮಾ? ಇದು ನನ್ನ ರೂಮೇ. ನನ್ನ ಮಂಚದ ಕಲರು ಈ ಕಲರೇ ಇದ್ದಿದ್ದು. ಮಲ್ಕೊಳ್ಳೋಣಪ್ಪ, ತುಂಬ ಸುಸ್ತಾಗ್ಬಿಟ್ಟಿದೆ. ಅಯ್ಯಯ್ಯೋ, ಬಿದ್ದೋದ್ನಲ್ಲ. ಅಯ್ಯೋ ಕಾಪಾಡಿ, ಆಗ್ತಾ ಇಲ್ಲ, ಕಾಲು ಉಣುಕ್ಬಿಟ್ಟಿದೆ ಅಪ್ಪ. ಅಯ್ಯೋ.
ಅಯ್ಯೋ ಶಿಲ್ಪ, ಯಾಕಮ್ಮ ಇಲ್ಲಿ ಮಲಗಿದ್ಯಾ? ಎದ್ದಳು ಎದ್ದಳು ಎದ್ದಳು.
ಓ ಅಣ್ಣ, ಅಣ್ಣ, ಕಾಲು ಉಣುಕ್ಬಿಟ್ಟಿದೆ ಅಣ್ಣ, ಎತ್ತು ಅಣ್ಣ ನನ್ನ.
ಶಿಲ್ಪ, ಯಾಕಮ್ಮ ಹಿಂಗೆಲ್ಲ ಮಾಡ್ಕೊಳಕ್ ಹೋದೆ? ಬಾ, ನೀನು ರೆಸ್ಟ್ ಮಾಡು ಬಾ. ಶಿಲ್ಪ, ಯಾಕಮ್ಮ ಹಿಂಗೆಲ್ಲ ಮಾಡ್ಕೊಳಕ್ ಹೋದೆ? ನಾನು ಅವತ್ತೇ ಹೇಳಿಲ್ವಾ ನಿನಗೆ? ಹಾಂ, ನಾನು ಇದ್ದೀನಿ, ನೀನು ಚೆನ್ನಾಗಿ ಓದು, ಲೈಫಲ್ಲಿ ಸೆಟ್ಲಾಗು, ಆಮೇಲೆ ಇವೆಲ್ಲ ಇದ್ದಿದ್ದೆ ಅಂತ. ಏನಕ್ಕೆ ಹಿಂಗೆಲ್ಲ ಮಾಡ್ಕೋತೀಯಾ? ಅಮ್ಮಂಗೆ ಡೌಟ್ ಬಂದರೆ ಗೊತ್ತಲ್ಲ ನಿನಗೆ.
ಓ ಸಾರಿ ಅಣ್ಣ, ನಾನು ಶರತ್ತು ಜಗಳ ಮಾಡ್ಕೊಂಡ್ಬಿಟ್ಟಿದ್ವಿ. ಅದಕ್ಕೆ ನಾವು ಪಾರ್ಟಿ ಮಾಡೋಕ್ಕೆ ಹೋಗಿದ್ವಿ ಅಣ್ಣ. ಅದಕ್ಕೆ ಸ್ವಲ್ಪ ಜಾಸ್ತಿ ಆಗೋಯ್ತು ಅಣ್ಣ. ಬೇಜಾರು ಮಾಡ್ಕೋಬೇಡ ಅಣ್ಣ, ಅಮ್ಮಂಗೆ ಹೇಳ್ಬೇಡ ಕಣೋ.
ನೋಡು ಶಿಲ್ಪ, ನಿನಗಿದೇ ಲಾಸ್ಟ್ ವಾರ್ನಿಂಗು. ಇವೆಲ್ಲ ಬಿಟ್ಬಿಡು ನೀನು. ಸುತ್ತಾಡೋದು ಅವನ ಜೊತೆಗೆ ಇವೆಲ್ಲ ಮಾಡಿದ್ರೆ ಸರಿ ಇರಲ್ಲ ನೋಡು. ನಾನು ಅವತ್ತೇ ಹೇಳಿದ್ದೀನಿ ನಿನಗೆ, ಅವನ ಜೊತೆ ಮಾತಾಡೋದಾಗಲಿ ಓಡಾಡೋದಾಗಲಿ ಏನೂ ಮಾಡೋಕ್ಕೋಗ್ಬೇಡ. ಫಸ್ಟು ಓದು, ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ಒಂದೊಳ್ಳೆ ಕೆಲಸಕ್ಕೆ ಅಂತ ಸೇರ್ಕೋ. ಆಮೇಲೆ ಅಮ್ಮಂಗೆ ಹೇಳಿ ನಾನೇ ಒಪ್ಪಿಸ್ತೀನಿ, ಗೊತ್ತಾಯ್ತಾ? ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ ನೋಡು, ನಾಳೆಯಿಂದ ನೀನು ಓದಾಯಿತು ನೀನಾಯಿತು ಎರಡೇ ಇರಬೇಕು. ಫೋನೆಲ್ಲ ಇಸ್ಕೊಂಡು ಮಡಿಕೊಂತೀನಿ ಅಷ್ಟೇ ನೀನು ಇನ್ನೊಂದ್ಸತಿ ಹೀಗೆಲ್ಲ ಮಾಡ್ಕೊಂಡು ಬಂದರೆ. ನೋಡು, ನೀನು ಹಿಂಗೆ ಮಾಡ್ಕೊಂಡು ಬಂದಿದ್ದಕ್ಕೆ ನಿಮ್ಮ ಅದಕ್ಕೆ ಬೈಸ್ಕೊಳಂಗಾಯ್ತು ನನ್ನ ಕೈಲಿ.
ಅತ್ತಿಗೆನಾ? ಅತ್ತಿಗೆಗೆ ಯಾಕಣ್ಣ ಬೈದೆ?
ಛೇ, ಅದೇನಿಲ್ಲ ಬಿಡು, ನಾನೇನ್ಕೋ ಬೈದೆ ಅವಳಿಗೆ. ಸರಿ, ಇವಾಗ ನೀನು ರೆಸ್ಟ್ ಮಾಡು, ನಾನು ಹೋಗ್ತೀನಿ, ಮಲ್ಕೋತೀನಿ. ತುಂಬ ಸುಸ್ತಾಗ್ಬಿಟ್ಟಿದೆ. ಆಫೀಸ್ ಟೆನ್ಷನು ನಾನು ಯಾರಿಗೂ ಹೇಳಂಗಿಲ್ಲ ಬಿಡಂಗಿಲ್ಲ, ಅಷ್ಟು ಕೆಲಸ ಇರುತ್ತೆ. ಮನೆಗೆ ಬಂದರೆ ನಿಮ್ಮದೆಲ್ಲ ಗೋಳು. ಸರಿ, ಮಲ್ಕೋ ಮಲ್ಕೋ, ನಾನೇನು ಹೊರಡ್ತೀನಿ. ಛೇ, ಮನೆಗೆ ಬಂದರೂ ನೆಮ್ಮದಿ ಇಲ್ಲ ನನಗೆ.
ಇದೇನಿದು, ಏನೇನೋ ಮಾತಾಡ್ತಾನಲ್ಲ, ಕುಡ್ದಿರೋದು ನಾನಾ ಇವನಾ? ಛೇ, ನಂದೇನು ತಪ್ಪಿಲ್ಲ ಅಂತ ಅಂದ್ರೂ ಇವತ್ತು ನಾನು ಬೈಸ್ಕೊಳ್ಳೋ ಹಾಗಾಯ್ತು ಇವರಿಂದ. ಎಷ್ಟು ಬೇಜಾರಾಗ್ತಿದೆ ಅಂತ ಅಂದರೆ ಯಾರ ಹತ್ರ ಹೇಳ್ಕೊಳ್ಳಿ ನಾನು? ಅಮ್ಮನ ಹತ್ರ ಹೇಳ್ಕೊಳ್ಳೋಣ ಅಂದರೆ ಅವ್ರು ತುಂಬ ಬೇಜಾರು ಮಾಡ್ಕೊತಾರೆ, ಮನಸ್ಸಲ್ಲೇ ಕೊರಗ್ತಾ ಇರ್ತಾರೆ. ಇನ್ನು ಅತ್ತೆ ಹತ್ರ ಹೇಳ್ಕೊಳ್ಳೋಣ ಅಂತ ಅಂದರೆ ಪಾಪ ಅವ್ರಿಗೇನು ಗೊತ್ತಿಲ್ಲ, ಗಾಬರಿ ಆಗ್ಬಿಡ್ತಾರೆ. ಇವರು ನನ್ನನ್ನು ಅರ್ಥ ಮಾಡ್ಕೊಬೇಕು ತಾನೆ, ನನಗ ಬೈಯೋದು. ನಂದೇನು ತಪ್ಪಿದೆ ಇದರಲ್ಲಿ? ನನ್ನನ್ನು ಯಾರು ಅರ್ಥನೇ ಮಾಡ್ಕೊಳ್ಳಲ್ಲ ಸರಿಯಾಗಿ. ನಾನು ಯಾವ ಹನಿಮೂನ್ಗೂ ಬರಲ್ಲ, ಎಲ್ಲೂ ಬರೋದಿಲ್ಲ. ನಾನು ಹೇಳ್ಬಿಡ್ತೀನಿ ಎಲ್ಲ ಕ್ಯಾನ್ಸಲ್ ಮಾಡಿ ಅಂತ.
ಓಹೋ, ಲಕ್ಷ್ಮಿಗೆ ಕೋಪ ಬಂದಿದೆ, ಅದಕ್ಕೆ ಇಲ್ಲಿ ಬಂದು ಕೂತಿದ್ದಾಳೆ. ರೂಮಲ್ಲೆಲ್ಲ ಹುಡುಕ್ತೆ, ಇಲ್ಲಿ ಬಂದು ಕೂತಿದ್ಯಾ? ಇರು, ಹೇಗಾದರೂ ಮಾಡಿ ನೈಸ್ ಮಾಡ್ಬೇಕು ಇವಳನ್ನ. Lakshmi, my sweetheart.